ಅಜಿತ್ ಝೋನಲ್ಲಿ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಮಕ್ಕಳು ಬಟ್ಟೆ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ನಿಮಗೆ ದೊಡ್ಡವರಲ್ಲಿ ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಇದ್ದಾವೆ. ನಿಮಗೆ ದೊಡ್ಡವ್ರಿಗೆ ಎಥೆನಿಕ್ ವೇರಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್ ಬೇಕಾಗಿದೆ, ಬೈ ಮಾಡ್ತಾ ಇದ್ದೀರಾ, ಅದು ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಡಿಸೈನ್ಸ್ಗಳು ನಿಮಗೆ ಒಂದೇ ಫ್ಯಾಕ್ಟ್ರಿ ಒಂದೇ ಜಾಗ ಅಲ್ಲಿ ಕಾನ್ಸೆಪ್ಟ್ ಸಿಗ್ತಾ ಇದ್ದಾವೆ. ನಿಮಗೆ ಯಾವ್ಯಾವ ತ್ರೀ ಪೀಸಲ್ಲಿ ನಿಮಗೆ ಕಟ್ ವರ್ಕಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ ವಿತ್ ಡಿಸೈನರ್ ದುಪಟ್ಟ, ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಓನ್ಲಿ ಫಾರ್ ಕಟ್ ವರ್ಕಲ್ಲಿ ಡಿಸೈನ್ಸ್ಗಳು. ಆ ವಿಡಿಯೋಲಿ ನಾನು ರೇಟ್ ಕೂಡ ಶೋ ಮಾಡ್ತೀನಿ. Only for seven double nine ರುಪೀಸಲ್ಲಿ ನಿಮಗೆ ಆ ಥರ ಹ್ಯಾಂಡ್ ವರ್ಕ್ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಬೈ ಮಾಡಬೇಕಾಗಿದೆ. ಓನ್ಲಿ ಫಾರ್ ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಶರಾರ ಗರಾರ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth Ajit Zone private ಲಿಮಿಟೆಡಿಂದ. ಅಜಿತ್ ಝೋನ್ ಯಾಕೆ ವುಮನ್ಸಲ್ಲಿ ನಂಬರ್ ಒನ್ ಇದ್ದಾವೆ ನಿಮಗೆ ಗೊತ್ತು. ಅಜಿತ್ ಝೋನಲ್ಲಿ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಮಕ್ಕಳು ಬಟ್ಟೆ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ನಿಮಗೆ ದೊಡ್ಡವರಲ್ಲಿ ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಇದ್ದಾವೆ. ನಿಮಗೆ ದೊಡ್ಡವ್ರಿಗೆ ಎಥೆನಿಕ್ ವೇರಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್ ಬೇಕಾಗಿದೆ, ಬೈ ಮಾಡ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ಸೂರತ್ಗೆ ಬರ್ಬೋದು. ಯಾಕೆ ಅನ್ಕಾಮನ್ ಡಿಸೈನ್ ಮತ್ತು ಯುನೀಕ್ ಕಾನ್ಸೆಪ್ಟ್ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ. ಯಾಕೆ ಅಜಿತ್ ಝೋನಲ್ಲಿ ಆ ಥರ ಹ್ಯಾಂಡ್ ವರ್ಕ್ದು ಡಿಸೈನರ್ ಪ್ಯೂರ್ ಪಲ್ಸ್ ವರ್ಕಲ್ಲಿ ಮತ್ತು ಮೋತಿದು ಮತ್ತು ಸ್ಟೋನ್ ವರ್ಕಲ್ಲಿ ಆ ಥರ ಪ್ಲಾಜೋ ವರ್ಕ್, ಸ್ಲೀವ್ಸ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಯಾರಿಗೆ ಬೈ ಮಾಡಬೇಕಾಗಿದೆ. ಅಜಿತ್ ಝೋನಲ್ಲಿ ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. Sari, suit, leggings, leggings, kurti, palazzo, blouse, dupatta ಎಲ್ಲ ಒಂದೇ ಜಾಗ ಒಂದೇ ಹಬ್ಬಲ್ಲಿ ಸಿಗ್ತಾ ಇದ್ದಾವೆ. ನಿಮಗೆ ಬನಾರಸಿ ಸಿಲ್ಕ್ ಕಾನ್ಸೆಪ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಡಿಸೈನ್ಸ್ಗಳು ನಿಮಗೆ ಒಂದೇ ಫ್ಯಾಕ್ಟ್ರಿ ಒಂದೇ ಜಾಗ ಅಲ್ಲಿ ಕಾನ್ಸೆಪ್ಟ್ ಸಿಗ್ತಾ ಇದ್ದಾವೆ. ನಿಮಗೆ ಯಾವ್ಯಾವ ತ್ರೀ ಪೀಸಲ್ಲಿ ನಿಮಗೆ ಕಟ್ ವರ್ಕಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ ವಿತ್ ಡಿಸೈನರ್ ದುಪಟ್ಟ, ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಓನ್ಲಿ ಫಾರ್ ಕಟ್ ವರ್ಕಲ್ಲಿ ಡಿಸೈನ್ಸ್ಗಳು ಮತ್ತು ಪ್ಯೂರ್ ಮಲ್ ಕಾಟನ್ ಬೇಸ್ ಮೇಲೆ ಅನಾರ್ಕಲಿ ಪರ್ಚೇಸಿಂಗ್ ಇದ್ದಾವೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬರ್ಬೋದು. ಮತ್ತು ಪಾರ್ಟಿ ವೇರ್ ಮತ್ತು ಮದುವೆ ಸೀಸನ್ಗೆ ಧೋತಿ ಪ್ಯಾಟರ್ನ್ ತುಂಬ ಡಿಮಾಂಡಿಂದ ನಡೀತಾ ಇತ್ತು. ಆ ಥರ ಧೋತಿ ಪ್ಯಾಟರ್ನಲ್ಲಿ ನಿಮಗೆ ಯಾರಿಗೆ ಕಾನ್ಸೆಪ್ಟ್ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಹೆವಿ ಪಾರ್ಟಿ ವೇರ್ ಪ್ಲಾಜೋ ಅಲ್ಲಿ ಮತ್ತು cut work designer chinon base ಮೇಲೆ ಆ ಥರ ಆರ್ಟಿಕಲ್ಗಳು ನಿಮಗೆ ಬಿಲೋ ಫೈವ್ ಹಂಡ್ರೆಡ್ ರೇಂಜ್ ಒಳಗಡೆ ಕೊಟ್ಟರೆ ಹೆಂಗಿರುತ್ತೆ. ನಾನು ಇವತ್ತು ಅದೇ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಪಾರ್ಟಿ ವೇರಲ್ಲಿ offerable item with hand work ಮತ್ತು ಡಿಸೈನರ್ ಕಾನ್ಸೆಪ್ಟ್ ಯಾರಿಗೆ ಪರ್ಚೇಸಿಂಗ್ ಇದಾವೆ ಆ ವಿಡಿಯೋಲಿ ನಾನು ರೇಟ್ ಕೂಡ ಶೋ ಮಾಡ್ತೀನಿ. Only for seven double nine ರುಪೀಸಲ್ಲಿ ನಿಮಗೆ ಆ ಥರ ಹ್ಯಾಂಡ್ ವರ್ಕ್ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಬೈ ಮಾಡಬೇಕಾಗಿದೆ. ಓನ್ಲಿ ಫಾರ್ ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಶರಾರ ಗರಾರ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ನೀವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಬರ್ಬೋದು. ಯಾಕೆ ಸೂರತಲ್ಲಿ ವುಮನ್ಸ್ದು ನಂಬರ್ ಒನ್ ಫ್ಯಾಕ್ಟ್ರಿ ಇದ್ದಾವೆ. ಅಜಿತ್ ಝೋನ್ ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. ಎಲ್ಲ ಕಾನ್ಸೆಪ್ಟ್ ಆನ್ ಮ್ಯಾನುಫ್ಯಾಕ್ಚರಿಂಗ್, ಒಂದೇ ಬ್ರಾಂಡ್ದು ಲೇಬಲ್ ಟೇಗ್ ಯಾವುದು ಕಾನ್ಸೆಪ್ಟ್ ನೀವು ನೋಡ್ತೀರಾ, ಒಂದೇ ಬ್ರ್ಯಾಂಡ್ದು ಮಾಲ್ ಇದ್ದಾವೆ ಎಲ್ಲ. Ajit Zone Private Limited. ಯಾಕೆ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ನಾನು ನಿಮಗೆ ಸೆವೆನ್ ಡಬಲ್ ನೈನ್ ಒಳಗಡೆ ಕೊಡ್ತಾ ಇದ್ದೀನಿ. ಆ ಥರ ಡಿಸೈನ್ಸ್ಗಳು, ಆ ಥರ ಕಾನ್ಸೆಪ್ಟ್ಗಳು, new new concept, new new variety ಬರ್ತಾನೆ ಇರುತ್ತೆ. ಯಾರಿಗೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಏನು ಪರ್ಚೇಸಿಂಗ್ ಇದ್ದಾವೆ, ಏನು ನಿಮಗೆ ಬೈ ಮಾಡಬೇಕಾಗಿದೆ, ನೀವು ಕಮೆಂಟಲ್ಲಿ ಹೇಳ್ಬೋದು. ಯಾಕೆ ನ್ಯೂ ನ್ಯೂ ಕಾನ್ಸೆಪ್ಟ್, ಯುನಿಕ್ ಡಿಸೈನ್ಸ್ಗಳು ಅಜಿತ್ ಝೋನ್ ವುಮನ್ಸ್ ಕಾನ್ಸೆಪ್ಟಲ್ಲಿ ನಾನು ತೊಗೊಂಡು ಬರ್ತಾನೆ ಇರ್ತೀನಿ. ಹ್ಯಾಂಡ್ ವರ್ಕಲ್ಲಿ ಪ್ಯೂರ್ ಆರ್ಗೆನ್ಸಾ ಬೇಸ್ ಮೇಲೆ ಆರ್ಟಿಕಲ್ಗಳು, ವಿ ನೆಕ್ಕಲ್ಲಿ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. M to double X L combo article, up to six X L ತಕ್ಷಣ ಸೈಜಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದ್ದಾವೆ. ಓನ್ಲಿ ಫಾರ್ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು. ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಎಲ್ಲಿ ಬರಬೇಕಾಗುತ್ತಾ? ಅಜಿತ್ ಝೋನ್. ಯಾಕೆ cut work, designer concept, pure white base ಮೇಲೆ ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತಾ ಇದೆ, ಬಟ್ ಆ ಪೀಸ್ಗೆ ಫ್ರಂಟಿಂದ ನೋಡಿದ್ರೆ ಓನ್ಲಿ ಫಾರ್ ಡಿಸೈನರ್ ಪ್ಯಾಟರ್ನ್ ನೋಡಿ. ಆ ಥರ ಡಿಸೈನ್ಸ್ಗಳು, ಯುನಿಕ್ ಕಾನ್ಸೆಪ್ಟ್, ಹೆವಿ ದುಪಟ್ಟ ಜೊತೆಗೆ ನಿಮಗೆ ಬರ್ತಾ ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಅಜಿತ್ ಝೋನ್ ನಿಮಗೋಸ್ಕರ ತೊಗೊಂಡು ಬರ್ತಾರೆ. ಯಾಕೆ ಟೈ ಡೈ ಫ್ಯಾಬ್ರಿಕ್ ಮೇಲೆ ತ್ರೀ ಪೀಸ್ ಆರ್ಟಿಕಲ್ಗಳು, ಪೀಸಸ್ದು ಕಾನ್ಸೆಪ್ಟ್ ನೋಡಿ. Tie dye fabric, hand work, touch-up, designer concept, designer bottom, silk base ಮೇಲೆ ದುಪಟ್ಟ, ಎಲ್ಲರದು ಕಾನ್ಸೆಪ್ಟ್. ಡಿಜಿಟಲ್ ಮೇಲೆ ಆರ್ಟಿಕಲ್ಗಳು ಇವಾಗ ನಡೀತಾ ಇದೆ. ಡಿಜಿಟಲ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಪ್ಯೂರ್ ಶಿಮ್ಮರ್ ಬೇಸ್ ಮೇಲೆ original mirror work concept, sleeve ಪೂರ್ತಿ ಡಿಸೈನರ್ ಪ್ರಿಂಟೆಡ್, ಫ್ರಂಟ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್ ಮತ್ತು ಜರಿ ವರ್ಕಲ್ಲಿ ಕಾನ್ಸೆಪ್ಟ್ ಇದ್ದಾವೆ. ಕೆಳಗಡೆ ದುಪಟ್ಟ ಕೂಡ ನೀವು ನೋಡ್ತಾ ಇದ್ದೀರಾ, ಹೆವಿ ಕಾನ್ಸೆಪ್ಟಲ್ಲಿ ದುಪಟ್ಟ ಸಿಗ್ತಾ ಇದ್ದಾವೆ ನಿಮಗೆ. ಲಾಸ್ಟ್ ಒನ್ ಪೀಸ್ ಇದ್ದಾವೆ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ದು. ಆ ಡಿಸೈನರ್ ಪೀಸ್ ನೀವು ನೋಡ್ತಾ ಇದ್ದೀರಾ, only for seven double nine ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ. New new concept, new new design purchasing ಇದ್ದಾವೆ. ಯಾರಿಗೆ ಸೂರತ್ಗೆ ಬರ್ಬೋದು ನೀವು ಅಜಿತ್ ಝೋನಲ್ಲಿ. ಆ ಥರ ವೆರೈಟಿ ಪರ್ಚೇಸಿಂಗ್ ಇದ್ದಾವೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನು ಸಪೋರ್ಟ್ ಇರುತ್ತೆ, ನಮ್ಮ ಕಂಪ್ನಿದು ಸಪೋರ್ಟ್ ಇರುತ್ತೆ. ನಮಸ್ಕಾರ.